Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಗುರುವಾರ ರಾತ್ರಿ ಎಂಟೂವರೆಗೆ ಅಡ್ಮಿಷನ್ ಆಗಿದೆ ಹಾಸ್ಪಿಟ್ಲಲ್ಲಿ. ಏನಕ್ಕೆ ಅಂದರೆ ಫೀವರು ಮತ್ತು ಕಾಫ್ ಇದೆ ನನಗೆ. ಆಲ್ಮೋಸ್ಟ್ ನನಗೆ ಒಂದು ಟ್ವೆಂಟಿ ಡೇಸಿಂದ ಫೀವರ್ ಬರ್ತಾ ಇದೆ, ಹೋಗ್ತಾ ಇದೆ. ತುಂಬ ಹೈ ಫೀವರು, ಚಳಿ ಜ್ವರ ಇದೆ. ಏನಕ್ಕೆ ಅಂದರೆ ಮಳೆಯಲ್ಲಿ ನೆಂದಿದ್ದೆ ನಾನು ಸಿಕ್ಕಾಪಟ್ಟೆ. ಹೊರಗಡೆ ಏನೋ ಕೆಲಸದ ಮೇಲೆ ಹೋಗಿದ್ದೆ, ಬ್ಯಾಂಕ್ ಕೆಲಸದ ಮೇಲೆ. ಅವತ್ತು ನಾನು ಹೆಲ್ಮೆಟ್ ಕೂಡ ಹಾಕ್ಕೊಂಡಿರಲಿಲ್ಲ, ನಮ್ಮ ಮನೆ ಹತ್ರನೇ ಬ್ಯಾಂಕ್ ಇದೆ ಅಂದ್ಬಿಟ್ಟು. ಸೊ ಅವಾಗ ಏನಾಯಿತು, ಸ ನಾನು ಜರ್ಕಿನ್ನು ಹಾಕಿರಲಿಲ್ಲ, ಹೆಲ್ಮೆಟು ಹಾಕಿರಲಿಲ್ಲ. ಹೆವಿ ರೇನಲ್ಲಿ ನಾನು ಸಿಕ್ಕಾಪಟ್ಟೆ ನೆನೆದು ಅವತ್ತೇ ನೈಟ್ ನನಗೆ ಸಿಕ್ಕಾಪಟ್ಟೆ ಚಳಿ, ಜ್ವರ, ಇನ್ಫೆಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗೋಯಿತು. ಇವಾಗ ಮಳೆ ವೆದರ್ ಕೂಡ ಕಂಡೀಷನ್ ಸರಿ ಇಲ್ಲ, ಹಾಗಾಗಿನೇ ಅದ್ರ ಜೊತೆಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಆಗಿದೆ. ಆಮೇಲೆ ಆಲ್ಮೋಸ್ಟ್ ನಾನು ಟ್ವೆಂಟಿ ಡೇಸಿಂದ ಇದೇ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ತಾನೇ ಇದ್ದೀನಿ. ಈ ಹಾಸ್ಪಿಟ್ಲು ನಮ್ಮ ಮನೆಗೆ ಹತ್ರನೂ ಇದೆ. ಅದು ಅಲ್ಲದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದು ಇರುತ್ತೆ. ಅಂದರೆ ನೈಟ್ ನಮಗೆ ಎಮರ್ಜೆನ್ಸಿ ಇದ್ರೂ ನಾವು ನೈಟ್ ಟೂ ಓ ಕ್ಲಾಕ್ ಆ ಥರನೂ ಬೇಕು ಅಂದರೆ ಬಂದು ನಾವು ಅಡ್ಮಿಟ್ ಆಗ್ಬೋದು, ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದಾಗ ಅಂತ ಹೇಳ್ತೀನಿ. ನಮ್ಮ ಮನೆಗೆ ಹತ್ರನೂ ಇದೆ, ಅದೊಂದು ನಮಗೆ ತುಂಬ ಅನುಕೂಲ. ಅದರ ಜೊತೆಗೆ ನನಗೆ ಹೈ ಫೀವರು ಮತ್ತು ಇದೆಲ್ಲ ಇಲ್ಲಿ ನಾನು ಆಲ್ರೆಡಿ ಟ್ವೆಂಟಿ ಡೇಸಲ್ಲಿ ನಾಲ್ಕು ಸರ್ತಿ ನಾನು ಈ ಹಾಸ್ಪಿಟ್ಲನ್ನ ವಿಸಿಟ್ ಮಾಡಿದ್ದೀನಿ. ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೊಂಡಿದ್ದೀನಿ, ಕೊಟ್ಟಿದ್ದಾರೆ. ಮತ್ತು ಫೀವರ್ ಬಂದು ಕೆಲವೊಂದು ಸಾರಿ ಒನ್ ಜೀರೋ ತ್ರೀ ಆಗುತ್ತೆ, ಒನ್ ಜೀರೋ ಫೋರ್ ಆಗುತ್ತೆ. ಮತ್ತು ನನಗೆ ಫೀವರ್ ಯಾವ ಥರ ಇರುತ್ತೆ ಅಂದರೆ ಹೊರಗಡೆ ಕಾಣಿಸಲ್ಲ, ಮುಟ್ಟಿದ್ರೂ ಗೊತ್ತಾಗಲ್ಲ. ಆದರೆ ನನಗೆ ಒಳಗಡೆ ಫೀಲ್ ಆಗ್ತಾ ಇರುತ್ತೆ, ಗೊತ್ತಾಗ್ತಾ ಇರುತ್ತೆ ಹೈ ಫೀವರ್ ಇದೆ, ಟಯರ್ಡ್ ಆಗುತ್ತೆ. ಅಂದರೆ ನನಗೆ ಜ್ವರ ಬಂದಾಗ ಬೇರೆಯವ್ರು ಮುಟ್ಟಿದ್ರೆ ಅವ್ರಿಗೆ ಅನಿಸುತ್ತೆ ಇವಳಿಗೆ ಜ್ವರನೇ ಇಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ. ಆದರೆ ನನಗೆ ಒಳಗಡೆ ಜ್ವರ ಇರುತ್ತೆ. ಸೊ ಹಾಗಾಗಿನೇ ಡಾಕ್ಟ್ರ್ ಹತ್ರ ಬಂದು ಇಲ್ಲಿ ನಾವು ಥರ್ಮೋಮೀಟ್ರಲ್ಲಿ ಟೆಸ್ಟ್ ಮಾಡಿಸಿದಾಗ ಮತ್ತು ಡಾಕ್ಟ್ರೆಲ್ಲ ಚೆಕಪ್ ಮಾಡಿದಾಗ ಫೀವರ್ ಇರೋದು ಕನ್ಫರ್ಮ್ ಆಗುತ್ತೆ, ಗೊತ್ತಾಗುತ್ತೆ. ಹಾಗಾಗಿನೇ ನನಗೆ ಇಮ್ಮಿಡಿಯೇಟ್ ಗೊತ್ತಾಗುತ್ತೆ. ನನಗೆ ಒಂದು ಸ್ವಲ್ಪನೇ ಟೆಂಪ್ರೇಚರ್ ಹೆಚ್ಚು ಕಡಿಮೆ ಆದ್ರೂ ಇಮ್ಮಿಡಿಯೇಟ್ ನನಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿನೇ ನನಗೆ ಟಯರ್ಡ್ ಇದ್ರೂ ಫೀವರ್ ಇದ್ರೂ ನನ್ನ ಫೇಸಲ್ಲಿ ಏನೂ ಒಂದು ಚೇಂಜಸ್ ಕಾಣಿಸೋದಿಲ್ಲ. ಅದೇನೋ ದೇವ್ರು ಆ ಥರ ಸೃಷ್ಟಿ ಮಾಡಿದ್ದಾನೆ. ಬಟ್ ಈ ಥರ ಕಂಡೀಷನ್ ಇರುತ್ತೆ ನನಗೆ ನೋಡಿ. ಆಮೇಲೆ ಇನ್ನೊಂದು ಕೆಲವೊಬ್ರು ಅಂದ್ಕೊಳ್ಬೋದು, ಎಲ್ಲ ಹೆಲ್ದಿ ಡಯಟ್ ಫಾಲೋ ಮಾಡ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಏನಕ್ಕೆ ಹೆಲ್ತ್ ಮತ್ತು ಇಶ್ಯೂ ಆಗುತ್ತೆ ಅಂತಲೂ ಅಂದ್ಕೊಳ್ಬೋದು. ಏನಕ್ಕೆ ಅಂದರೆ ನಮ್ಮ ರಾಶಿ ನಕ್ಷತ್ರ. ನಾನು ಎಷ್ಟೋ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಪಂಡಿತರನ್ನೆಲ್ಲ ಕೇಳಿದ್ದೀನಿ, ನನ್ನ ರಾಶಿ ನಕ್ಷತ್ರಕ್ಕೆ ನನಗೆ ಬೇಗ ಕಣ್ಣು ದೃಷ್ಟಿ ಆಗುತ್ತೆ. ಏನೇ ಒಂದು ಹತ್ತು ವರ್ಷದ ಹಳೆ ಸೀರೆ, ಹತ್ತು ವರ್ಷದ ಹಳೆ ಕುರ್ತಾನ ಐರನ್ ಮಾಡಿ ನಾನು ಹಾಕ್ಕೊಂಡು ಹೊರಗಡೆ ಓಡಾಡಿದ್ರೂ ನನಗೆ ಬೇಗ ಕಣ್ಣು ದೃಷ್ಟಿ ಆಗುತ್ತೆ. ನನ್ನ ಮಕ್ಳಿಗೂ ಅದೇ ಥರ ಇದೆ. ಅದಕ್ಕೇ ನಾನು ನನ್ನ ಮಕ್ಕಳನ್ನು ಸೋಷಿಯಲ್ ಮೀಡ್ಯಾದಲ್ಲಿ ತೋರ್ಸೋಕ್ಕೆ ಇಷ್ಟಪಡಲ್ಲ. ಅವ್ರ ಲೈಫ್ ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿರಬೇಕು ಅನ್ನೋದೊಂದು ನನ್ನ ಕನಸಿದೆ.
ಹಾಗಾಗಿನೇ ನಮ್ಮ ರಾಶಿ ನಕ್ಷತ್ರಕ್ಕೆ ಸಂಬಂಧಪಟ್ಟಿರೋದು ಇರೋದ್ರಿಂದ ಈ ಥರ ಒಂದು ಹೆಲ್ತ್ ಇಶ್ಯೂಸು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಇದು ಎಲ್ಲರಿಗೂ ಇರುತ್ತೆ, ನನಗೊಬ್ಬಳಿಗೆ ಅಲ್ಲ, ಪ್ರತಿಯೊಬ್ರಿಗೂ. ಒಂದು ಸೆಲೆಬ್ರಿಟೀಸ್ ಕೂಡ ಇರುತ್ತೆ. ಇವಾಗ ನೋಡ್ತಾ ಇದ್ದೀವಲ್ವ ಪ್ರೆಸೆಂಟ್ ಒಂದು ಸಿಚುವೇಶನ್ನು, ಎಲ್ಲರಿಗೂ ಒಂದು ಯಾರೇ ಇರ್ಬೋದು, ಒಂದು ನ್ಯಾಷ್ನಲ್ ಸೆಲೆಬ್ರಿಟಿ ಇರ್ಬೋದು, ಯಾರೇ ಇರ್ಬೋದು. ಹಾಗಾಗಿನೇ ಇವಾಗ ನೆಬುಲೈಸರು ಅದೆಲ್ಲ ಕೊಡ್ತಾ ಇದ್ದಾರೆ. ಸ್ವಲ್ಪ ಡಸ್ಟ್ ಅಲರ್ಜಿ ಆಗಿದೆ, ಫೀವರ್ ಇದೆ, ಕಾಫ್ ಇದೆ, ಹೀಗಾಗಿನೇ ನಾನು ಅಡ್ಮಿಟ್ ಆದೆ ಅಂತ ಹೇಳ್ತೀನಿ. ಮತ್ತು ಈ ಒಂದು ಕಂಡೀಷನಲ್ಲಿ ನನಗೆ, ಈ ಒಂದು ಸಿಚುವೇಷನ್ನಲ್ಲಿ ನನ್ನ ಪತಿದೇವರು ಕಿರಣ್ ನನಗೆ ತುಂಬಾ ನನಗೆ ಹೆಲ್ಪ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಯಾರ ಹತ್ರನೂ ಸೇವೆ ಮಾಡಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ. ಬಟ್ ಈ ಥರ ಇದೆ ಪರಿಸ್ಥಿತಿ, ನನಗೆ ಏನೂ ಮಾಡೋಕ್ಕೂ ಆಗಲ್ಲ. ಗಂಡನ ಹತ್ರ ಸೇವೆ ಮಾಡಿಸ್ಕೊಳ್ಳೋಕ್ಕೆ ನನಗೆ ಇಷ್ಟನೂ ಆಗಲ್ಲ. ಅಂದರೆ ಏನಿಲ್ಲ, ಊಟ ತಂದು ಕೊಡೋದು ಅಷ್ಟೇ, ಇನ್ನೇನಿಲ್ಲ. ಒಂದು ತ್ರೀ ಟೈಮ್ಸ್ ಬಂದು ನೋಡ್ಕೊಳ್ತಾರೆ, ಬೆಳಗ್ಗೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮತ್ತು ಈಶಾನಿನೂ ನೋಡ್ಕೊಳ್ಬೇಕಲ್ಲ, ಮತ್ತು ಆಫೀಸ್ ಕೆಲಸನೂ ಇರುತ್ತೆ. ಸೊ ಹಾಗೆಯೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ನಾನು ಅವ್ರಿಗೇನೋ ಹೇಳ್ತೀನಂದರೆ, ಏನಾದರೂ ಹೇಳಿದರೆ ಫಸ್ಟ್ ಈಶಾನಿಗೆ ಇಂಪಾರ್ಟೆನ್ಸ್ ಕೊಡಬೇಕು, ನಾನು ನನಗೇನೋ ಬರೀ ತಿಂಡಿ ಊಟ ಕೊಟ್ಬಿಟ್ಟು ಮನೆಗೆ ಹೋಗಿ ಈಶಾನಿನ ನೋಡ್ಕೊಳ್ಳಿ, ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಬಿಟ್ಟರೆ ನನ್ನ ಜೊತೆಯೇ ಇಲ್ಲೇ ನನ್ನ ಮುಂದೆಯೇ ಒಳ್ಳೆಯ ಶಿವನ ಮುಂದೆ ನಂದಿ ಥರ ಕೂತ್ಕೊಳ್ಬೇಕು ಅಂತ ಹೇಳಲ್ಲ. ಅವ್ರಿಗೆ ಅವರು ಸುಖವಾಗಿರಬೇಕು ಅಂತ ನನಗೂ ಒಂದು ಮನಸ್ಸಲ್ಲಿದೆ. ನನಗೆ ಬೇಜಾರು ಏನಕ್ಕೆ ಆಗ್ತಾಯಿದೆ ಅಂದರೆ, ಅವ್ರು ಹೋದಮೇಲೆ ನಾನು ಅತ್ಕೊಂಡು ಕೂತಿದ್ದೀನಿ, ಅವ್ರನ್ನ ಕಳಿಸ್ಬಿಟ್ಟೆ ಮನೆಗೆ, ನೀವು ಹೋಗಿ ಅಂತ. ನನಗೆ ಹೀಗೆ ಏನಾದರೂ ಒಂದು ಬೇಜಾರಾಗುತ್ತೆ, ತುಂಬ ಎಮೋಷ್ನಲ್ಲಾಗಿ ತುಂಬ ಕೆಲವೊಂದು ಯೋಚನೆಗಳು ಮಾಡ್ತೀನಿ, ತುಂಬ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ಗಳು ಇರುತ್ತಲ್ವ, ಹಾಗಾಗಿನೇ ನನ್ನ ಮಕ್ಕಳೂ ನನಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಮಾತಾಡಿಸ್ಕೊಂಡು ಹೋಗಿದ್ದಾರೆ. ಆಮೇಲೆ ಫೋನ್ ಮಾಡಿ ನನ್ನ ಮಗಳು ಎಲ್ಲ ವಿಚಾರಿಸ್ತಾ ಇರ್ತಾಳೆ. ನನ್ನ ಮಗಳು ನನಗೆ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಳೆ, ತುಂಬ ಅಂದರೆ ದೇವ್ರ ಥರ ನನ್ನ ನೋಡ್ತಾಳೆ. ಅಂಥ ಮಗಳನ್ನ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಪುಣ್ಯ ಮಾಡಿದ್ದೀನಿ. ನನ್ನ ಮಗನೂ ಅಷ್ಟೇ ತುಂಬ ಒಳ್ಳೆಯವನು. ಅವರಿಬ್ಬರು ತುಂಬ ಇನ್ನೋಸೆಂಟ್ ನನ್ನ ಥರನೇ. ಅದಕ್ಕೆ ನಾನು ಯಾವತ್ತೂ ಸೋಷ್ಯಲ್ ಮೀಡ್ಯಾನಲ್ಲಿ ಅವ್ರನ್ನ ತೋರ್ಸೋಕ್ಕೆ ಇಷ್ಟಪಡಲ್ಲ. ಅವರು ಅವರ ಲೈಫ್ಗೆ ಒಂದು ಪ್ರೈವೇಸಿಗೆ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಹಾಸ್ಪಿಟ್ಲಲ್ಲಿ ನಮ್ಮ ಯಜಮಾನರು ನನ್ನ ಜೊತೆ ಇಲ್ಲಿ ನೈಟ್ ಸ್ಟೇ ಆಗೋದು ನನಗಿಷ್ಟ ಇರಲಿಲ್ಲ. ಅವ್ರ ಆರೋಗ್ಯನೂ ತುಂಬ ಮುಖ್ಯ. ಈ ಒಂದು ಹಾಸ್ಪಿಟ್ಲ್ ಅಟ್ಮಾಸ್ಫಿಯರಲ್ಲಿ ಇರು ಅವ್ರು ಇರೋದು ಬೇಡ ಅಂತ ಅವ್ರನ್ನ ನಾನು ಮನೆಗೆ ಕಳಿಸ್ಬಿಟ್ಟೆ. ಅಂದರೆ ಬೆಳಗ್ಗೆ ಬಂದು ತಿಂಡಿ ತಂದು ಕೊಡ್ತಾರೆ, ಮಧ್ಯಾಹ್ನ ಊಟ ತಂದು ಕೊಡ್ತಾರೆ, ರಾತ್ರಿಯೂ ಊಟ ತಂದು ಕೊಟ್ಟು ಇಲ್ಲೇ ಕೂತಿರ್ತಾರೆ, ಎಷ್ಟೊತ್ತಾದರೂ ಕೂತಿರ್ತಾರೆ. ನಾನೇ ಮನೆಗೆ ಹೋಗಿ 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 ರೆಸ್ಟ್ ತಗೊಳ್ಳೋಗಿ, ಮನೇಲಿ ಹೋಗಿರಿ, ಈಶಾನಿನ ನೋಡ್ಕೊಳ್ಳಿ ಅಂತ ಅವ್ರನ್ನ ಇಲ್ಲಿಂದ ಕಳಿಸ್ಬಿಡ್ತೀನಿ. ನನಗೇನೋ ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಕ್ಕಾಗಲಿ, ಇಲ್ಲ I V ಸೆಟ್ಗಳ್ನ ಹಾಕ್ಸ್ಕೊಳ್ಳೋಕ್ಕಾಗಲಿ, ಇಲ್ಲ ಯಾವ್ದಾರದು ಸರ್ಜರಿ ಮಾಡಿಸ್ಕೊಳ್ಳೋಕ್ಕಾಗಲಿ ಯಾವತ್ತೂ ಭಯ ಇಲ್ಲ. ಎಷ್ಟಾದರೂ I V ಸೆಟ್ಗಳ್ನ ನನಗೆ ಚುಚ್ಚಿದ್ರು ನನಗೆ ಶ್ರೀಕೃಷ್ಣ ವಾಸುದೇವ ಅಂತೀನಿ ಅಷ್ಟೇ. ಒಂದು ಇರುವೆ ಕಚ್ಚಿದಂಗೆ ಇರುತ್ತೆ. ಇಂಜೆಕ್ಷನ್ನು ಮಾಡಿಸ್ಕೊಳಕ್ಕೆ ನನ್ಗೆ ಭಯ ಇಲ್ಲ.
ಹಾಗೆ ಒಂದು ಸ್ವಲ್ಪ ಮನಸ್ಸಿಗಾಗಿರೋ ಗಾಯಗಳು ನನಗೆ ನೋವು ಕೊಡುತ್ತವೆ. ಮನಸ್ಸಿಗಾಗಿರೋ ಗಾಯಗಳಿಗೆ ಔಷಧಿ ಇಲ್ಲ ಏನೂ. ಹಾಗಾಗಿನೇ ನಮ್ಮ ಮನಸ್ಸಲ್ಲಿರೋ ನೋವುಗಳು ನಮ್ಮ ಹತ್ರನೇ ಇರಬೇಕು, ಎಲ್ಲರ ಹತ್ರ ಶೇರ್ ಮಾಡಬಾರ್ದು ಅನ್ನೋದು ನನ್ನ ಒಂದು ಪ್ರೈವೇಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಮೆಡಿಕಲ್ ಅಂದರೆ ಇಂಜೆಕ್ಷನ್ಗಳ ಬಗ್ಗೆ ಆಗಲಿ, ಒಂದು I V set, ಈ ಈ ಗ್ಲೂಕೋಸು ಇದನ್ನೆಲ್ಲ ಹಾಕಿಸ್ಕೊಳ್ಳೋಕ್ಕೆ ಇದನ್ನೆಲ್ಲನೂ ನನಗೇನು ಭಯ ಇಲ್ಲ ಅಂತಲೇ ಹೇಳ್ತೀನಿ. ಮತ್ತು ಹಾಸ್ಪಿಟ್ಲಲ್ಲಿ ನಾನು ನೈಟ್ ಕೂಡ ಒಂದು ಇರೋದಕ್ಕೆ ನನಗೇನು ಭಯ ಇಲ್ಲ. ಸಿಸ್ಟರ್ ಇರ್ತಾರೆ, ಇಲ್ಲೆಲ್ಲ ನೋಡ್ಕೊಳ್ಳೋರು ಇರ್ತಾರೆ. ಎಲ್ಲ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂದರೆ ಎಲ್ಲ ಒಂದು ಸೆಕ್ಯೂರಿಟಿ ಇರುತ್ತೆ, ಸಿ ಸಿ ಕ್ಯಾಮ್ರಾಸ್ ಇರುತ್ತೆ. ಹಾಗಾಗಿನೂ ಏನೂ ಭಯ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಹೇಳಿದ್ನಲ್ವ, ಮನಸ್ಸಲ್ಲಿರೋ ಗಾಯಗಳಿಗೆ ಔಷಧಿ ಇಲ್ಲ, ಕೆಲವೊಂದು ನೋವುಗಳು ಕೊಡುತ್ತವೆ. ನಮ್ಮ ತಂದೆ ಕೂಡ ನಂಗೆ ತುಂಬ ಜ್ಞಾಪಕ ಆಗ್ತಾರೆ. ಅಟ್ಲೀಸ್ಟ್ ಟೂ ತೌಸಂಡ್ ಟೆನ್ವರೆಗೂ ಆದರೂ ನಮ್ಮ ತಂದೆ ಬದುಕಿದ್ರೆ ಚೆನ್ನಾಗಿರ್ತಾ ಇತ್ತು. ಸ್ವಲ್ಪ ಮೇ ಬಿ ನನ್ನ ಲೈಫಲ್ಲಿ ಏನಾದರೂ ಬದಲಾವಣೆಗಳು ಆಗಿರ್ತಾ ಇತ್ತೋ ಏನೋ, ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ. ಹೀಗೆ ಏನೋ ಒಂದು ನಾವು ಅಂದ್ಕೊಳ್ಬೇಕಷ್ಟೇ, ಅದು ಆಗಿ ಹೋಗಿರೋದಕ್ಕೆ ಏನೋ ಚಿಂತಿಸಿ ಫಲವಿಲ್ಲ ಅಂತಾರಲ್ಲ, ಹಾಗೇ ನನಗೆ ಟೋಟಲಾಗಿ ನಮ್ಮ ತಂದೆನ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ. ನನಗೆ ಎಲ್ಲರೂ ಹೇಳೋದು ಅಷ್ಟೇ, ನಿಮ್ಮ ತಂದೆ ನಿನಗೆ ಗಾರ್ಡಿಯನ್ ಇದ್ದಾರೆ, ನಿನಗೆ ಪ್ರೊಟೆಕ್ಷನಲ್ಲಿದ್ದಾರೆ, ನಿಮ್ಮ ತಂದೆ ಆಶೀರ್ವಾದ ಇದೆಯೇನಮ್ಮ ನಿನಗೆ ಅಂತ ಎಲ್ಲ ಪಂಡಿತರು ಕೂಡ ನನಗೆ ಹೇಳ್ತಾರೆ. ಅದ್ರ ಜೊತೆಗೆ ನಾನು ತುಂಬಾ ಸ್ಪಿರಿಚುವಲ್ ಪರ್ಸನ್ನು, ಅಂದರೆ ತುಂಬ ದೇವ್ರನ್ನ ಬಿಲೀವ್ ಮಾಡ್ತೀನಿ, ಹಾಗೆ ನೆಗೆಟಿವ್ ಪವರ್ಸ್ನ ಕೂಡ ಬಿಲೀವ್ ಮಾಡ್ತೀನಿ. ಆಮೇಲೆ ನಮಗೆ ಕೆಟ್ಟದ್ದು ಮಾಡೋದಕ್ಕೆ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರಲ್ಲ, ಅದನ್ನು ಕೂಡ ನಾನು ಬಿಲೀವ್ ಮಾಡ್ತೀನಿ. ಆಮೇಲೆ ಅದ್ರ ಜೊತೆಗೆ ಈ ಜ್ಯೋತಿಷ್ಯ ಕೂಡ ಅದನ್ನು ನಾನು ನಂಬ್ತೀನಿ. ಸೊ ನನ್ನ ನಕ್ಷತ್ರದಕ್ಕೆ ದೃಷ್ಟಿ ಆಗೋದು ಇದನ್ನು ಎಲ್ಲನೂ ಕೂಡ ನಾನು ನಂಬ್ತೀನಿ ಅಂತಲೇ ಹೇಳ್ತೀನಿ. ಸ್ಪಿರಿಚುವಾಲಿಟಿನಲ್ಲಿ ತುಂಬ ನನಗೆ ಬಿಲೀವ್ ಇದೆ, ದೇವರಲ್ಲಿ ನಂಗೆ ತುಂಬ ಬಿಲೀವ್ ಇದೆ. ಸೊ ಹೇಳ್ತಾರಲ್ವ, ಒಳ್ಳೆಯದಿದೆ ಅಂದಮೇಲೆ ಕೆಟ್ಟದ್ದು ಇರುತ್ತೆ. ದುಷ್ಟಶಕ್ತಿ ದೈವಶಕ್ತಿ ಎರಡೂ ಇದ್ದಾವೆ ಯೂನಿವರ್ಸಲ್ ಅಂತ ನನ್ನ ಒಂದು ಬಿಲೀವ್ ಇದೆ. ಆ ದುಷ್ಟಶಕ್ತಿಗಳ್ನ ಸಂಹಾರ ಮಾಡೋಕ್ಕೆ ನಾವು ದೇವಿನ ಯಾವಾಗಲೂ ಜಪ ಮಾಡ್ತಾ ಇರಬೇಕು, ನಮ್ಮ ಪಿತೃಗಳ್ನ ಯಾವಾಗಲೂ ಪೂಜಿಸ್ತಾ ಇರಬೇಕು, ನೆನೆಸ್ಕೊಳ್ತಾ ಇರಬೇಕು, ನಮ್ಮ ಜಗನ್ಮಾತೆನ ಯಾವಾಗಲೂ ಪೂಜಿಸ್ತಾ ಇರಬೇಕು, ಸ್ತೋತ್ರ ಪಾರಾಯಣ ಮಾಡ್ತಾ ಇರಬೇಕು. ಅದು ನನ್ನ ಬಿಲೀವ್. ನಾವು ಹಾಸ್ಪಿಟ್ಲಲ್ಲಿರಲಿ ಇಲ್ಲ ಮನೆಯಲ್ಲಿರಲಿ, ದೇವ್ರ ಫೋಟೋಗೆ ಅಲಂಕಾರ ಮಾಡಿದ್ರೇ ಮಾತ್ರ ಪೂಜೆ ಅಲ್ಲ. ನಾವು ಹಾಸ್ಪಿಟ್ಲಲ್ಲಿ ನೋವಲ್ಲಿ ಕೂಡ ಶ್ರೀಕೃಷ್ಣ ವಾಸುದೇವ ಅಂದ್ರೂ ಕೂಡ ಆ ಭಗವಂತ ಕಣ್ ತೆರೆದು ಆಶೀರ್ವಾದ ಮಾಡ್ತಾರೆ ಅನ್ನೋದು ಒಂದು ನನ್ನ ನಂಬಿಕೆ. ಸೊ ಹೀಗೇ ಏನೇ ನನ್ನ ಲೈಫಲ್ಲಿ ಒಂದು ಕಷ್ಟಗಳು ಬರಲಿ, ಅದನ್ನು ಫೇಸ್ ಮಾಡೋದಕ್ಕೆ ನನಗೆ ಒಂದು ಶಕ್ತಿ ಬೇಕು, ಚೈತನ್ಯ ಬೇಕು ಅಂದರೆ ನಾನು ದೇವ್ರ ಸ್ತೋತ್ರಗಳ್ನ, ದೇವಸ್ಥಾನಕ್ಕೆ ಹೋಗೋದು, ಪೂಜೆಗಳು ಮಾಡಿಸೋದು, ಒಂದು ನಿಂಬೆಹಣ್ಣು ದೀಪಗಳ್ನ ಹಚ್ಚೋದು, ನನಗೆ ಎಷ್ಟು ತಿಳಿಯುತ್ತೋ ಅಷ್ಟು ನಾನು ದೇವರ ಸೇವೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತೀನಿ, ತಲ್ಲೀನಳಾಗೋದಕ್ಕೆ ಇಷ್ಟಪಡ್ತೀನಿ. ಈಗ ಅಮ್ಮನ ಮನೆಗೆ ಒಂದು ಗೌರಮ್ಮನ ಪೂಜೆಗೆ ಹೋಗಿ ಬಂದೆ. ಸೊ ಆ ಥರ ಒಂದು ದೇವ್ರ ಸೇವೆ ಮಾಡೋದಕ್ಕೆ ನನಗಿಷ್ಟ ಆಗುತ್ತೆ. ನಮಗೆ ಆಶೀರ್ವಾದ ಇರೋದ್ರ ಜೊತೆಗೆ ನಮ್ಮ ಮಕ್ಳಿಗೂ ಆ ಭಗವಂತ ಕಾಯ್ತಾರೆ. ನಮ್ಮ ಪಿತೃಗಳಿಗೂ ನಾವು ಗೌರವ ಕೊಡಬೇಕು.
ಏನಾಗೋದಿಲ್ಲ. ಆಮೇಲೆ ಕೆಲವು ಜನ ಅಂದ್ಕೊಳ್ಬೋದು, ಏನಾದರೂ ಪೆಟ್ಟು ತೊಗೊಂಬಂದಿರೋದಕ್ಕೆ ಈ ಥರ ಆಗ್ತಾ ಇದೆಯಾ, ಹಾಗೆ ಹೀಗೆ ಅದು ಇದು, ಇಷ್ಟೊಂದೆಲ್ಲ ಒಳ್ಳೆ ಫುಡ್ ತಿಂತಾರೆ, ಇವ್ರಿಗೇನಪ್ಪ ಏನಾಗಿದೆ, ಇವಳಿಗೆ ಹಾಂ ಇವಳಿಗೇನು ಚಿಂತೆ, ಇವಳಿಗೇನು ಯೋಚನೆ ಅಂತಲೂ ಯೋಚನೆ ಮಾಡೋರು ಇರ್ತಾರೆ. ಪೆಟ್ಟು ಅನ್ನೋದು ಅದೆಲ್ಲ ಏನೂ ಇಲ್ಲ. ನಾನು ಎಲ್ಲ ಟೆಸ್ಟ್ಗಳು ಆಗಿದೆ. ಆಗಿರೋದು ನನಗೆ ಚಳಿ ಜ್ವರ. ನಮ್ಮ ನನಗೆ ಚಳಿ ಜ್ವರ ಆಗಿರೋದಕ್ಕೂ ಡಸ್ಟ್ ಅಲರ್ಜಿಗೂ ನಮ್ಮ ಇಶಾನಿಗೂ ಯಾವುದಕ್ಕೂ ಸಂಬಂಧ ಇಲ್ಲಿ ಬರೋದೇ ಇಲ್ಲ. ತುಂಬ ಪಂಡಿತರು ಇರ್ತಾರೆ, ಓ ಅವ್ರ ಮನೇಲಿ ನಾಯಿ ಮರಿ ತಂದರು ಅದಕ್ಕೆ ಅಡ್ಮಿಟ್ ಆದರು ಅಂತ ಅಂದ್ಕೊಳ್ಳೋರು ಇರ್ತಾರೆ. ಪಾಪ ಅದು ಆ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಏನಕ್ಕೆ ಬಿಡಬೇಕು? ಇವಾಗಲೇ ಅದನ್ನು ನಾನು ಕ್ಲಾರಿ ಒಂದು ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ. ಇದು ಆಗಿರೋದು ನಾನು ಮಳೆಯಲ್ಲಿ ನೆಂದಿರೋದಕ್ಕೆ, ಸಿಕ್ಕಾಪಟ್ಟೆ ನೆಂದು ಹೋದೆ. ಮಳೆಯಲ್ಲಿ ಯಾವಾಗ ನೆನಿತೀನೋ ನನಗೆ ಚಳಿ ಜ್ವರ ಬರೋದು ಖಂಡಿತ. ನನಗೆ ತುಂಬ ಕೋಲ್ಡ್ ಆದರೆ ಚಳಿ ಜ್ವರ ಬಂದೇ ಬರುತ್ತೆ. ನೋಡಿ, ಫ್ರೈಡೇ ಮತ್ತು ಫ್ರೈಡೇ ಈವ್ನಿಂಗು ನಮ್ಮ ಯಜಮಾನ್ರು ಬಂದು ನನಗೆ ಆ್ಯಪಲೆಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕಟ್ ಮಾಡಿಕೊಟ್ಟಿದ್ದಾರೆ. ಆ್ಯಪಲ್ ತಿನ್ನಿಸ್ತಾ ಇದ್ದಾರೆ, ಆ್ಯಪಲ್ ತಿಂತಾಯಿದ್ದೀನಿ. ಅದ್ರ ಜೊತೆಗೆ ಅವರೇ ಶೂಟ್ ಮಾಡ್ತಾ ಇರೋದು. ಆಮೇಲೆ ಯಾರಿದ್ದಾರೆ ಅಂದ್ಕೊಳ್ಬೇಡಿ, ನಮ್ಮ ನನ್ನ ಗಂಡನೇ ಇರೋದು. ಯಾರು ಬಂದಿದ್ದಾರೆ ಯಾರು ಇದ್ದಾರೆ ಅಂದ್ಕೊಳ್ಬೋದು. ನನ್ನ ಮಕ್ಕಳು ನೋಡ್ಕೊಂಡು ಹೋಗಿದ್ದಾರೆ ಮಾತಾಡಿಸ್ಕೊಂಡು. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿ ಇವಾಗ ಹೆಲ್ತ್ ಇಂಪ್ರೂವ್ ಆಗ್ತಾ ಇದೆ. ಯಾವಾಗ ಡಿಸ್ಚಾರ್ಜ್ ಆಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಯಾಕೆಂದರೆ ಫಾರ್ಟಿ ಏಯ್ಟ್ ಅವರ್ಸು ಅಬ್ಸರ್ವೇಷನಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಎಲ್ಲ ಟೆಸ್ಟ್ಗಳು ಆಗಿದೆ, ಏನೂ ಇಲ್ಲ, ನಾರ್ಮಲ್ ಇದೆ ಎಲ್ಲನೂ. ಯಾವುದೇ ಒಂದು ಇವಾಗ ಏನೋ ಮತ್ತೆ ಏನೋ H one N one Covid ಅದು ಇದು ಏನೇನೋ ಹೇಳ್ತಾ ಇದ್ದಾರೆ, ಯಾವುದೂ ಇಲ್ಲ. ಆಲ್ಮೋಸ್ಟ್ ತುಂಬ ಜನಕ್ಕೆ ಇವಾಗ ಹೆಲ್ತು ಫೀವರು, ಕೋಲ್ಡು, ಕಾಫು ಎಲ್ಲರಿಗೂ ಇದೆ. ಆಮೇಲೆ ಇನ್ನೊಂದೇನೆಂದರೆ, ನಾನು ಒಳ್ಳೆ ಹೆಲ್ತಿ ಫುಡ್ಡೇ ತಗೊಳ್ಳೋದು. ಬಟ್ ಏನಂದರೆ ನಮ್ಮ ಚಿಕ್ಕ ವಯಸ್ಸಿಂದ ಒಂದು ಏನಾದರೂ ಹೆಲ್ತ್ ಇಶ್ಯೂ ಇದ್ದರೆ, ಯಾವುದಾದ್ರೂ ಡೆಫಿಷಿಯನ್ಸಿ ಇದ್ದರೆ ಅದು ಹಾಗೇ ಇರುತ್ತೆ, ಕಂಟಿನ್ಯೂ ಆಗ್ತಿರುತ್ತೆ. ನೋಡಿ, ನಮ್ಮ ಇಶಾ ನಾನು ಮನೆಯಲ್ಲಿಲ್ಲ ಅಂತ ಬೇಜಾರಾಗಿದ್ದಾಳೆ, ನಾನು ಬರ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದಾಳೆ. ನಮ್ಮ ಯಜಮಾನ್ರು ಫೋಟೋ ಕಳಿಸಿದ್ದಾರೆ. ಇದು ಹಾಸ್ಪಿಟ್ಲಲ್ಲಿ ಇಷ್ಟೊಂದು ನೋಡಿ, ಇದೆಲ್ಲ ಡ್ರಿಪ್ಸು, ಗ್ಲೂಕೋಸ್ ಬಾಟಲ್ಸು.
ಎರಡು ನಿಮಿಷ ಒಂದು ನಿಮಿಷ
ಇದು ಶುಕ್ರವಾರ ನೈಟ್ ಡಿನ್ನರ್ ಟೈಮ್. ನಮ್ಮ ಮನೆಯವರು ಹೋಟ್ಲಿಂದ ಪುದೀನ ಪಲಾವು, ತೆಂಗಿನಕಾಯಿ ಚಟ್ನಿ ತಂದು ಕೊಟ್ಟಿದ್ದಾರೆ, ಅದನ್ನೇ ತಿಂತಾಯಿದ್ದೀನಿ. ಸಿಕ್ಕಾಪಟ್ಟೆ ಉಪ್ಪು ರೋಸಾಗಿದೆ. ಇದನ್ನು ತಿಂದರೆ ಬಿ ಪಿ ಬರೋದು ಗ್ಯಾರಂಟಿ. ಮೊದಲೇ ಅಡ್ಮಿಟ್ ಆಗಿದ್ದೀನಿ, ಏನು ಮಾಡಲಿ ನಾನು? ಮಾತ್ರೆ ತೊಗೊಳ್ಬೇಕು, ಸಿರಪ್ ತೊಗೊಳ್ಬೇಕು, ಕಾಫ್ ಸಿರಪ್ಪು. ಆಮೇಲೆ ಅದಕ್ಕೇ ಮತ್ತು ರಾತ್ರಿ ಊಟ ಬೇಕಲ್ವ, ಅದನ್ನೇ ತಿಂತಾಯಿದ್ದೀನಿ. ಹತ್ತು ಹೋಟ್ಲು ಓಡಾಡಿಸಿದ್ದೀನಿ, ಇದೇ ಸಿಕ್ಕಿರೋದು. ಆಮೇಲೆ ಅನ್ನ ರಸಮ್ ತರಿಸಿದ್ರೆ ಸೋಡಾ ಅನ್ನ ಇರುತ್ತೆ, ಅದು ನನ್ನ ಗಂಟ್ಲಿಗೆ ಹೋಗಲ್ಲ, ಗಂಟ್ಲಲ್ಲಿ ಇಳಿಯೋದೇ ಇಲ್ಲ ಸೋಡಾ ಅನ್ನ. ರಸಮ್ ಅಂತೂ ಯಾರಿಗೂ ನೆಟ್ಟಗೆ ಮಾಡೋಕ್ಕೆ ಬರಲ್ಲ ಹೋಟ್ಲಲ್ಲಿ.
ಆಸ್ಪತ್ರೆಯಲ್ಲಿ ಕ್ಯಾಂಟೀನ್ ಇದ್ದರೆ ಪರವಾಗಿಲ್ಲ, ಹಾಸ್ಪಿಟ್ಲ್ ಕ್ಯಾಂಟೀನು. ಬಟ್ ಇಲ್ಲಿಲ್ವಲ್ಲ, ಇರೋ ಅಕ್ಕಪಕ್ಕ ಒಳ್ಳೊಳ್ಳೆ ಹೋಟ್ಲಲ್ಲಿ ಹೋದ್ರೂ ಅದೇ ಮಸಾಲೆ ದೋಸೆ ಅವು ಇವು ಹಾಳು ಮೂಳು ಸಿಗ್ತಾವೆ ಹೊರ್ತಾಗಿ ತಿಳಿ ರಸಮ್ ಅನ್ನ ಅಂತೂ ಸಿಗಲ್ಲ. ನಮ್ಮ ಮನೆಯವ್ರಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅನ್ನ ರಸಮ್ಮು ಮಾಡೋಕ್ಕೆ ಬರಲ್ಲ, ಬೇಳೆ ರಸಮ್ಮು. ನನಗೆ ಹುಷಾರಿಲ್ಲ ಅಂದರೆ ಈ ಹೋಟ್ಲ್ ತಿಂದಲೇ ಬೇರೆ ವಿಧಿ ಇಲ್ಲ. ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ಸ್ವಲ್ಪ ಅಡುಗೆ ಕಲ್ತ್ಕೊಳ್ರಿ ಅನ್ನ ರಸಮ್ ಮಾಡೋಕ್ಕಾದ್ರೂ. ನನಗೆ ಅದೊಂದೇ ಅಮೃತ, ಹುಷಾರಿಲ್ದಾಗ ನನಗೆ ಅದೇ ಅಮೃತ. ಏಕೆಂದರೆ ನಂಗೆ ಚಿಕ್ಕವಳಿಲ್ದ ಇದ್ದಾಗ ಜ್ವರ ಬಂದರೆ ನಮ್ಮಮ್ಮ ಬೇಳೆ ಟೊಮೊಟೊ ಸಾರು ಅನ್ನ ಕೊಡೋರು, ಇಲ್ಲ ಬೇಳೆ ಬೇಳೆ ಕಟ್ಟು ಅನ್ನ ಕೊಡೋರು ಬಿಸಿ ಬಿಸಿಯಾಗಿ. ಅದನ್ನು ತಿಂದು ಮಾತ್ರೆ ತೊಗೊಂಡ್ರೆ ಹುಷಾರಾಗ್ಬಿಡೋದು. ನನಗೇನೂ ಇಲ್ಲ, ತುಂಬ ಸಿಂಪಲ್ ಊಟ ನಂದು. ಇಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್. Thank you, ಧನ್ಯವಾದಗಳು.